ಗಳು ಎಲ್ಲ ಸ್ಟಾರ್ಟಿಂಗ್ ಪ್ರೈಸು 100 ರುಪೀಸು, 100 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
50 ರುಪೀಸು.
ಇದು ಫುಲ್ ಶೀಟು 50 ರುಪೀಸು.
ಹಾಂ,
ಇಲ್ಲಿ ಒಂದು ಆರಿದೆ, ಆರಕ್ಕೆ ನೀವು 30 ರುಪೀಸ್ ಕೊಡ್ಬೋದು. ಒಂದಕ್ಕೇನೆ 30 ಕೊಡ್ತೀವಿ ಹೊರಗಡೆ ರಿಟೇಲಲ್ಲಿ. ಸೊ ಇಲ್ಲಿ ಹೋಲ್ಸೇಲಲ್ಲಿ ನಮಗೆ ಮೂರಕ್ಕೆ 30 ರುಪೀಸ್ ಇದೆ ಇದು.
ವಾಲೆ ಸಿಂಗಲ್ ಡಬಲ್ ವಾಲೆ ಬರುತ್ತಲ್ಲ, ಇಲ್ಲಿ ಮೂರು ಸ್ಟೈಲಿಶ್ ಈಗ 20 ರುಪೀಸ್ ಶೀಟು.
ಹಾಂ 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 90.
ಅಂದರೆ ಕಲರ್ ಬೇಗ ಹೋಗಲ್ಲ,
ಹಾಂ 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 ಸೊ
ಸೇಮ್ ಚಿನ್ನದ ಫಿನಿಶಿಂಗ್ ಇರುತ್ತೆ.
ಹಾಂ ಹಾಂ ಇದು ಜೆಂಟ್ಸಿಗೆ.
ಹಾಂ, ಇದು 25.
ಜುಮ್ಕ ಎಷ್ಟು? 25 ಇದು. ಸೊ ಇದು ನೋಡಿ, 1 ಡಜನ್ ಇದೆ, 70 ರೂಪಾಯಿ ಅಷ್ಟೇ. ಇಲ್ಲಿ ಗಿಫ್ಟ್ ಮಾಡಬೇಕು ಅಂದ್ರೆ ಈ ತರ ಒಂದು ಮೇಕಪ್ ಕಿಟ್ನ ಗಿಫ್ಟ್ ಮಾಡಿ, ತುಂಬಾನೇ. ಈ ವಿಡಿಯೋಸ್ನ ನೋಡಿ ಬಂದ್ರೆ ನನ್ನ ಸಬ್ಸ್ಕ್ರೈಬರ್ಸ್, ನೀವು ಅವರಿಗೆ ಕಮ್ಮಿ ರೇಟಲ್ಲಿ ಹಾಕೊಡ್ತೀರಾ ಸರ್?
ನೋಡ್ಕೊಂಡ್ ಬಂದ್.
ಕಮ್ಮಿ ಕಮ್ಮಿ ಹೋಲ್ಸೇಲ್ ರೇಟ್.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome to my YouTube channel. So ಇವತ್ತು ನಾವು ಒಂದು ಫ್ಯಾನ್ಸಿ ಸ್ಟೋರಿಗೆ ಬಂದಿದ್ವಿ, ಆಶಾಪುರಿ ಫ್ಯಾನ್ಸಿ ಸ್ಟೋರ್ ಅಂತ. ಸೊ ನಾವು ಫ್ಯಾನ್ಸಿ ಐಟಮ್ಸ್ಗಳಿಗೆ ನಾವು ಬೆಂಗಳೂರಿಗೆ ಹೋಗಬೇಕು ಅಂತ ಇಲ್ಲ. ಸೊ ನಮ್ಮ ಹಾಸನಲ್ಲೇ ಮಿನಿ ಚಿಕ್ಕಪೇಟೆ ಇದೆ. ಸೊ ನಿಮ್ಮನ್ನ ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ. ಸೊ ಇಲ್ಲಿ ಪ್ರತಿಯೊಂದು ಐಟಮ್ಸು ನಿಮಗೆ ಸಿಗುತ್ತೆ. ಫ್ಯಾನ್ಸಿ ಎಲ್ಲ ಥರದ್ದು ನಿಮಗೆ ಹೋಲ್ಸೇಲ್ ಮತ್ತು ರೀಟೇಲ್ ಎರಡು ದರದಲ್ಲೂ ನಿಮಗೆ ಸಿಗುತ್ತೆ. ಸೊ ಬನ್ನಿ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವರೇ ಈ ಫ್ಯಾನ್ಸಿ ಸ್ಟೋರ್ ಓನರು. ಸರ್, ನಿಮ್ಮ ಹೆಸರು?
ರಾಹುಲ್ ಸಿಂಗ್ ಅಂತ.
ರಾಹುಲ್ ಸಿಂಗ್. ಸೊ ಇವರು ಈ fancy store, mini fancy store, ಅಂಗಡಿ ಚಿಕ್ಕದಾಗಿರ್ಬೋದು, ಬಟ್ ಪ್ರತಿ ಒಂದು ಐಟಮ್ಸೂ ನಿಮಗೆ ಸಿಗುತ್ತೆ. ಸೊ ಸರಗಳು ಎಲ್ಲ ಸ್ಟಾರ್ಟಿಂಗ್ ಪ್ರೈಸು 100 ರುಪೀಸು, 100 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಬರ್ತ್ಡೇ ಸೆಟ್ಸು
ಈ ಥರ ತಗೊಂಡ್ರೆ 50 ರುಪೀಸು.
ಇದು ಫುಲ್ ಶೀಟು 50 ರುಪೀಸು.
ಹಾಂ, ಇದು 30.
ಹಾಂ
ಇದ್ರಲ್ಲಿ ದೊಡ್ಡದೆಲ್ಲ ತೊಗೊಂಡ್ರೆ ಈ ಥರ ಎಲ್ಲ 50, 40.
ಹಾಂ ಇದು 50, ಪೂರ್ತಿ ಒಂದು ಶೀಟು 50.
PTG ಕಂಪನಿದು ಇದೆಲ್ಲ 80 ರುಪೀಸ್ ಶೀಟ್ ಬರುತ್ತೆ.
ಹಾಂ ಹಾಂ ಇದು ಹೊರ್ಗಡೆ ನಾವು ಒಂದೊಂದು ಪೀಸಿಗೆ 30 ರುಪೀಸು ಈ ಥರ ಎಲ್ಲ ಕೊಡ್ತೀವಿ, 25, 30. ಸೊ ಇದು ಪೂರ್ತಿ ಒಂದು ಶೀಟು ಅಂದರೆ 30 ರುಪೀಸ್ ಕೊಡ್ಬೋದು. ಸೊ ವರ್ತ್ ಇದೆ. ಸೊ ಬನ್ನಿ ಈ ಶಾಪಿಗೆ, ತುಂಬ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ನಿಮಗೆ ಸಿಗುತ್ತೆ. ಕ್ಲಿಪ್ಸು. ಸೊ ಇದು ಎಷ್ಟು ಪ್ಯಾಕೆಟು?
30.
ಮೂರಕ್ಕೆ 30, ಹೌದಾ?
ಹ್ಞೂ,
ಸೊ ನಾವು ಇದು ದೊಡ್ಡ ದೊಡ್ಡ ಕ್ಲಿಪ್ಗಳು ಒಂದಕ್ಕೇನೆ 30 ಕೊಡ್ತೀವಿ ಹೊರಗಡೆ ರಿಟೇಲಲ್ಲಿ. ಸೊ ಇಲ್ಲಿ ಹೋಲ್ಸೇಲಲ್ಲಿ ನಮಗೆ ಮೂರಕ್ಕೆ 30 ರುಪೀಸ್ ಇದೆ ಇದು.
ಇದೆಲ್ಲ ವುಡನ್ ಕಲರು.
ಇದು ವುಡನ್ ಕಲರ್ಸು. ಸೊ ಇದು ಎಷ್ಟು?
30.
ಇದು 30ನೇ. ಸೊ ತುಂಬ ಕಲೆಕ್ಷನ್ಸ್ ಇದೆ ಇಲ್ಲೂ. ಸೊ ಎಲ್ಲ ದೊಡ್ಡ ದೊಡ್ಡ ಸೈಜಿನ ಕ್ಲಿಪ್ಸು. ಸೊ ಇದು ಸ್ಟಡ್ಸು, ಇದು 30 ರುಪೀಸ್ ಶೀಟ್ಸು. ಸೊ ನೋಡಿ, ಸೊ ಎಲ್ಲದು ಅಷ್ಟೇ 30 ರುಪೀಸ್ ಶೀಟ್ಸು.
ಬರುತ್ತೆ.
ಇದು ಡಬಲ್ ಶೀಟ್ ಇರೋದ್ರಿಂದ ಇದು 50 ಇದು. ಸೊ ಬೇರೆ ಎಲ್ಲ ಬಾಕಿ ಎಲ್ಲ ಸೊ ಎಲ್ಲ ಹಂಗಂಗೆ ತೋರಿಸಿ.
ಇದೆಲ್ಲ 50 ರುಪೀಸ್ ಶೀಟ್ ಬೀಳುತ್ತೆ.
ಇದು 50 ರುಪೀಸ್ ಶೀಟಾ?
ಹಾಂ, 50 ಇಲ್ಲ, 39.
ಇದು 30 ರುಪೀಸ್. ಹಾಂ
ಹಾಂ, ಇದೆಲ್ಲ ಡಿಸೈನ್ ಪ್ಯಾಟರ್ನ್ ಬರುತ್ತೆ. ಇಲ್ಲಿಂದ ಪೂರ್ತಿ ವಾಲೆ, ಸಿಂಗಲ್ ಡಬಲ್ ವಾಲೆ ಬರುತ್ತಲ್ಲ, ಇಲ್ಲಿಂದ ಮೂರು ಸ್ಟೈಲ್ ಈಗ.
ಹಾಂ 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 ಹಾಂ.
ಹಾಂ ಹಾಂ, ನೋ ಇದೆಲ್ಲ ಬೀಳುತ್ತೆ 90 ರುಪೀಸ್ ಶೀಟು.
ಇದು ನೋಸ್ ರಿಂಗ್ಸು. ಇದೆಷ್ಟಿದು?
ಅಂದರೆ ಕಲರ್ ಬೇಗ ಹೋಗಲ್ಲ.
90. ಹಾಂ
90 ರುಪೀಸ್ ಶೀಟ್, ಸೇಮ್ ಚಿನ್ನದ ಫಿನಿಶಿಂಗ್ ಇರುತ್ತೆ.
ಹಾಂ ಹಾಂ. ಇದು ಜೆಂಟ್ಸಿಗೆ 90 ರುಪೀಸ್ ಶೀಟ್ಸ್ ಇದು.
ಹಾಂ
ಇದು ನೋಸ್ ರಿಂಗೇನಾ?
ಹಾಂ, ನೋ ಸ್ಪ್ರಿಂಗ್ ಥರನೇ ಯೂಸ್ ಮಾಡ್ಬೋದು.
ನೋಸ್ ರಿಂಗ್ ಆದರೂ ಹಾಕ್ಬೋದು, ಇಲ್ಲ ಇಯರಿಂಗ್ಸ್ ಥರನೂ ಹಾಕ್ಬೋದು. ಸೊ ಇದು ಜುಮ್ಕಾ. ಸೊ ನೋಡಿ, ಇದು ಇಲ್ಲಿ 20 ರುಪೀಸು ಹೋಲ್ಸೇಲಲ್ಲಿ. ಸೊ 30, 20 ಅಷ್ಟೇ ಇದು ಜುಮ್ಕಾ ಎಲ್ಲ.
30, 20 ಅಷ್ಟೇ ಹೊರಗೆ.
ಸೊ ಚೆನ್ನಾಗಿದೆ, ಸಿಂಪಲ್ ಆಗಿ ಫಂಕ್ಷನ್ ವೇರ್. ಇದು ಈ ಜುಮ್ಕಾ ಎಷ್ಟು?
ಇದು 25.
25 ಇದು. ಸೊ ಇದು ನೋಡ್ತಾ ಇದ್ರ, ಇದು 25 ಅಂತೆ. ಸೊ ನಾವು ಮಕ್ಕಳಿಗೆ ಡ್ಯಾನ್ಸಿಗೆಲ್ಲ ಇದು ಯೂಸ್ ಆಗುತ್ತೆ. ಸೊ ಸಣ್ಣ ಮಕ್ಕಳಿಗೆ ಇದೆಷ್ಟು. ಮೇನ್ ಓನರ್ ಬಂದ್ಬಿಟ್ಟು ಇವರೇನೆ ಈ ಅಂಗಡಿದು. ಸೊ ಅಂಗಡಿ ಚಿಕ್ಕದಾದ್ರೂ ಐಟಮ್ಸ್ಗಳು ತುಂಬಾನೇ ಇಟ್ಟಿದ್ದಾರೆ. ಪ್ಲಾಸ್ಟಿಕ್ ಐಟಮ್ಸ್ ಇಂದ ಹಿಡಿದು ಫ್ಯಾನ್ಸಿ ಐಟಮ್ಸ್ ವರ್ಗೂ ಇಲ್ಲಿ ಸಿಗುತ್ತೆ. ಹೋಲ್ಸೇಲ್ ಅಲ್ಲಿ ಕಮ್ಮಿ ಬೆಲೆಯಲ್ಲಿ ನಿಮ್ಗೆ ಎಲ್ಲ ರೀತಿದು ಐಟಮ್ಸ್ಗಳು ಸಿಗುತ್ತೆ. 15-20 ರುಪೀಸ್ ಸಿಗುತ್ತೆ. ಬಟ್ ಇಲ್ಲಿ ಇದು ಜಸ್ಟ್ 7 ರುಪೀಸ್, 8 ರುಪೀಸ್ ಈ ತರ ಇದೆ. ಸೊ ತುಂಬಾನೇ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಚೆನ್ನಾಗಿದೆ ಎಲ್ಲ. ಸೊ ನೋಡ್ತಾ ಇದ್ದೀರಾ. ಸೊ ಇದು ಅಷ್ಟೇ, ಇದು.
10 8, 10.
ಸೊ ಇದು ಕಲರ್ಸ್ ಅಲ್ಲಿ ಸಿಗುತ್ತೆ, ಚೆನ್ನಾಗಿದೆ ಇದನ್ನು. ಸೊ ಇದಿಷ್ಟು ಸ್ಟಿಕ್ಕರ್ಸ್. ಇದು ಶೀಟ್ ಬಂದ್ಬಿಟ್ಟು 10 ರುಪೀಸ್ ಅಷ್ಟೇ ಇದು ಶೀಟು. ಕಡೆ ತಗೊಳ್ತೀರಾ ಅಂತ ಅಂದ್ರೆ ಕ್ಲಿಪ್ಸ್ ಎಲ್ಲ 20, 25 ಹಂಗ್ ಸಿಗುತ್ತೆ ನಿಮಗೆ. ಬಟ್ ಇಲ್ಲಿ ಬರೀ 10 rupees sheet per sheet. So mehndi, so ಇದೆಲ್ಲ ಮೆಹಂದಿ ಐಟಮ್ಸು.
100 rupees, 70 rupees, 70.
box ಎಷ್ಟು? 70, 70 ರೂಪಾಯಿ. ಸೊ ನಾವು ಹೊರಗಡೆ ಒಂದ್ ಕೋನ 12 ರೂಪಾಯಿ ಕೊಟ್ಟು ತಗೊಳ್ತೀವಿ. ಸೊ ಇದ್ರಲ್ಲಿ ಎಷ್ಟು ಇರುತ್ತೆ? ಡಜನ್ ಇರುತ್ತೆ. ಒಂದ್ ಡಜನಿಗೆ 70 ರೂಪಾಯಿ ಕೊಡ್ತಾ ಇದೀವಿ. ಸೊ ನೋಡಿ, ತುಂಬಾ ವರ್ತ್ ಇದೆ. ಸಿ ಸ್ಟೋರ್ಸ್ ನಲ್ಲಿ ಒಂದು ಕೋನಾಗನೆ ನಾವು 12 ರುಪೀಸ್ ಕೊಡ್ತೀವಿ. ಸೊ ಇದು ಹೇರ್ಸಿಗೆ ಹಾಕೋ ಮೆಹಂದಿ, ತಲೆಗೆ ಹಚ್ಚೋ ಮೆಹಂದಿ ಇದು.
15 ರೂಪಾಯಿ ಒಂದ್ ಪ್ಯಾಕೆಟ್ ಬೀಳುತ್ತೆ ನಾವು ಹೊರಗಡೆ ತಗೋತೀವಿ.
ಹೊರಗಡೆ ತಗೊಳ್ಳೋದಾದ್ರೆ 15 ರೂಪಾಯಿ ಬೀಳುತ್ತೆ ಒಂದ್ ಪ್ಯಾಕೆಟ್. ಬಟ್ ಇವ್ರದ್ದು 8 ರೂಪಾಯಿ ಬೀಳುತ್ತೆ ಒಂದ್ ಪ್ಯಾಕೆಟಿಗೆ. 100 ರುಪೀಸ್ ಅಷ್ಟೇ ಇದು. ಸೊ ಇದು ಚೋಕರ್ಸ್, ಇದು ರಬ್ಬರ್ ಬ್ಯಾಂಡು. ಇದು ಪೂರ್ತಿ ಒಂದ್ ಪ್ಯಾಕೆಟ್ 80 ರುಪೀಸು. ತಗೋತೀವಿ ಅಂದ್ರೆ 10 ರುಪೀಸ್ ಅಂತ ಇದೆ ಇದು. ಫರ್ ಇರುವಂತ ರಬ್ಬರ್ ಬ್ಯಾಂಡು ಇದು ಅಷ್ಟೇ. ಸೊ ಎಲ್ಲ ಕಲರ್ಸ್ ಅಲ್ಲೂನು ನಿಮಗೆ ಸಿಗುತ್ತೆ. ಸೊ ಯಾರಿಗಾದ್ರೂ ಗಿಫ್ಟ್ ಮಾಡ್ಬೇಕು ಅಥವಾ ನಿಮ್ಗೆ ತಗೊಳ್ಬೇಕು ಅಂದ್ರೆ ಇಲ್ಲಿ ಬಂದ್ ತಗೊಳ್. ಸೊ ಪುಟ್ ಪುಟ್ ಮಕ್ಳಿಗೆ ಇದೆಲ್ಲ ತುಂಬಾ ಇಷ್ಟ ಆಗುತ್ತೆ.
ಈ ತರ ಓಪನ್ ಮಾಡೋ ಅಂಥದ್ದು. ಯಾರಿಗಾದ್ರೂ ಗಿಫ್ಟ್ ಮಾಡ್ಬೇಕು ಅಂದ್ರೆ ಈ ತರ ಒಂದ್ ಮೇಕಪ್ ಕಿಟ್ನ ಗಿಫ್ಟ್ ಮಾಡಿ, ತುಂಬಾನೇ ಚೆನ್ನಾಗಿದೆ. ಲಿಪ್ಸ್ಟಿಕ್ಸ್ಗಳು ಸಿಗುತ್ತೆ ನಿಮಗೆ, ಲಿಪ್ಸ್ಟಿಕ್ಸ್. ಸೊ ಇವ್ರ ಶಾಪ್ನಲ್ಲಿ ಹಬ್ಬದ ಸೀಸನ್ ಅಲ್ಲಿ, ಗೌರಿ ಹಬ್ಬದ ಸೀಸನ್ ಅಲ್ಲಿ, ಲಕ್ಷ್ಮಿ ಹಬ್ಬದ ಸೀಸನ್ ಅಲ್ಲಿ ಗೌರಿ ಬಾಗ್ಣ ಕೊಡ್ಬೇಕು. ಸೊ ಅವಾಗ ಅದ್ ಬಾಗ್ಣದ ಐಟಮ್ಸ್ ಎಲ್ಲ ಸಿಗುತ್ತೆ.
ಬಾಗ್ಲದ ಐಟಮ್.
ಮ್ಯಾಚಿಂಗ್ ಬ್ಲೌಸ್ ಪೀಸು, ಹಾಗೇನೆ ಬಾಗ್ಣಕ್ಕೆ ಏನೇನ್ ಐಟಮ್ಸ್ ಬೇಕು ಅದೆಲ್ಲ ಇವ್ರ ಹತ್ರ ಸಿಗುತ್ತೆ.
ನೀರಿದ್ರೆ ಕೊಡ್ರ.
ಸೊ ಇವ್ರದ್ದು ಇದಲ್ದಲನೆ ಗೋಡೌನ್ ಅಲ್ಲಿ ತುಂಬಾನೇ ಐಟಮ್ಸ್ ಇದೆ. ಸೊ ನಮಗೆ ಯಾವ್ದ್ ಬೇಕೋ ಅದನ್ನ ನಾವು ಕೇಳಿದನ್ನ ಅವರು ತರಿಸ್ಬಿಟ್ಟು ಕೊಡ್ತಾರೆ. ಪ್ರತಿಯೊಂದು ಐಟಮ್ಸ್ ಇವ್ರ ಹತ್ರ ಸಿಗುತ್ತೆ. ಸೊ ಇವಾಗ ಓನರ್ ಹತ್ರ ಮಾತಾಡ್ಸೋಣ. ಸರ್, ಈ ನಿಮ್ ಶಾಪು ಯಾವ ಏರಿಯಾದಲ್ಲಿ ಬರೋದು ಸರ್?
Telagara Beedi, Kasturba Road cross, Idli Mamu Hotel road.
20 ವರ್ಷದಿಂದ ಈ ಶಾಪ್ನ ನಡೆಸ್ತಾ ಇದ್ದೀರಾ.
ನೋಡಿ.
ಈ ವಿಡಿಯೋಸ್ನ ನೋಡಿ ಬಂದ್ರೆ ನನ್ನ ಸಬ್ಸ್ಕ್ರೈಬರ್ಸ್ ನೀವು ಅವರಿಗೆ ಕಮ್ಮಿ ರೇಟಲ್ಲಿ ಹಾಕೊಡ್ತೀರಾ ಸರ್?
ನೋಡ್ಕೊಂಡ್ ಬಂದ್.
ಕಮ್ಮಿ ಕಮ್ಮಿ ಹೋಲ್ಸೇಲ್ ರೇಟ್.
ಹೋಲ್ಸೇಲ್ ರೇಟಲ್ಲಿ ಹಾಕೊಡ್ತೀರಾ. ಸೊ ಈ ಫ್ಯಾನ್ಸಿ ಸ್ಟೋರಿಗೆ ಪ್ಲೀಸ್ ಬಂದು ವಿಸಿಟ್ ಮಾಡಿ. ತುಂಬಾನೇ ಒಳ್ಳೊಳ್ಳೆ ಐಟಮ್ಸ್ಗಳು ನಿಮಗೆ ಸಿಗುತ್ತೆ. ಮತ್ತೆ ಕಾಸ್ಟು ಅಷ್ಟೇ ಕಮ್ಮಿಲಿ ನಿಮಗೆ ಸಿಗುತ್ತೆ. ತುಂಬಾ ಚೆನ್ನಾಗಿರೋ ಐಟಮ್ಸ್ಗಳು ಇದೆ ಇಲ್ಲಿ. ನಿಮಗೆ ಹಬ್ಬದ ಸೀಸನ್, ಹಬ್ಬದ ಟೈಮಲ್ಲಿ ಬಾಗ್ನ ಕೊಡ್ಬೇಕು ಅಥವಾ ಏನಾದ್ರೂ ಒಂದು ಗಿಫ್ಟ್ ಕೊಡ್ಬೇಕು ಅಂದ್ರೆ ಇಲ್ಲಿ ತುಂಬಾನೇ ಸಿಗುತ್ತೆ, ಕಮ್ಮಿ ರೇಟಲ್ಲಿ ನಿಮಗೆ ಸಿಗುತ್ತೆ.
ನೀರು.
ಸೊ ಮದುವೆ ಬಾಕ್ಸಸ್ಸು, ಪ್ಲಾಸ್ಟಿಕ್ ಐಟಮ್ಸು ಎಲ್ಲ ಹೋಲ್ಸೇಲ್ ರೇಟ್ನಲ್ಲಿ ನಿಮಗೆ ಸಿಗುತ್ತೆ. ಸೊ ಈ ಶಾಪಿಗೆ ಬಂದು ವಿಸಿಟ್ ಕೊಡಿ. ಹಾಗೇನೆ ನನ್ನ ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಹೀಗೇನೆ ನಿಮಗೆ ಒಳ್ಳೊಳ್ಳೆ ಕಂಟೆಂಟ್ನ ನಾನು ನಿಮಗೆ ಕೊಡೋಕ್ಕೆ ಟ್ರೈ ಮಾಡ್ತೀನಿ. Thank you.